ಆಂಜನೇಯ ಸ್ವಾಮಿಗೆ ಪ್ರಪ್ರಥಮವಾಗಿ ನಾವೆಲ್ಲ ವಂದಿಸೋಣ. ಹಾಗಾಗಿ ಏನು ನಮ್ಮ ತೊರಮಾನಹಳ್ಳಿ ಸೊಸೈಟಿ ಸಹಕಾರ ಬ್ಯಾಂಕಿನ ಚುನಾವಣೆ ನಡೀತು, ಆ ಚುನಾವಣೆಯಲ್ಲಿ ಇವತ್ತು ನಿಮ್ಮೆಲ್ಲರ ಸಹಕಾರದಿಂದ, ಏಕೆಂದರೆ ಎಲ್ಲರೂ ಪ್ರತಿಯೊಬ್ಬರು ಏನು ಅಭಿಮಾನ ಇಟ್ಟು ಬಂದಿದ್ದೀರಾ, ನೀವೆಲ್ಲರೂ ನೀವೇ ಕ್ಯಾಂಡಿಡೇಟ್ ಏನೋ ಅನ್ನೋ ರೀತಿ ಹೋರಾಟ ಮಾಡಿದ್ಕೆ ಈ ನಮ್ಮ ಸೊಸೈಟಿ ಸಹಕಾರ ಬ್ಯಾಂಕ್ನಾಗೆ ಏನು ಹನ್ನೆರಡು ಕ್ಷೇತ್ರ ಇತ್ತು, ಹನ್ನೆರಡು ಕ್ಷೇತ್ರವನ್ನು ನೀವು ಗೆಲ್ಲಿಸ್ಕೊಟ್ಟಿರೋದಕ್ಕೆ ಪ್ರಪ್ರಥಮವಾಗಿ ನಿಮಗೆ ನಾವು ವಂದನೆಗಳನ್ನು. ಹಾಗೆ ಬಂಧುಗಳೇ, ಹಾಗೆ ಮಾಡಿ ಇಲ್ಲಿ ಇಟ್ಟಿದ್ದೀರಿ, ಆ ನಿರ್ದೇಶಕರನ್ನು ಮಾಡಿ ಇಟ್ಟಿದ್ದೀರಿ. ಯುವಕಾರ ಬ್ಯಾಂಕನ್ನ ತುಂಬ ಉನ್ನತ ಮಟ್ಟಕ್ಕೆ, ಯಾಕೆಂದ್ರೆ ನಾನು ಈ ಸಭೆಯಲ್ಲಿ ಈ ಸಮ ಈ ಸಮಯದಲ್ಲಿ ಒಂದು ಒಳ್ಳೆ ವಿಚಾರ ಹೇಳ್ತೀನಿ ಅಂದ್ರೆ, ಇಡೀ ತುರುವೇಕೆರೆ ತಾಲ್ಲೂಕಿನಲ್ಲಿ ಎಷ್ಟು ಸೊಸೈಟಿ ಇದಾವೋ ಅಷ್ಟು ಸೊಸೈಟಿಗಳಿಗೆ ಮುಂದಾಗಿ ಹನ್ನೆರಡಕ್ಕೂ ಹನ್ನೆರಡು ಕ್ಷೇತ್ರವನ್ನು ಗೆದ್ದಿರತಕ್ಕಂಥದ್ದು ಅಂದ್ರೆ ಒಂದೇ ಗುಂಪಿನವ್ರನ್ನ ತೊರಮಾನಹಳ್ಳಿ ಸೊಸೈಟಿ. ಅದರ ಜೊತೆಗೆ ಇನ್ನೊಂದು ಮಾತು ಸೇರಿಸ್ತೀನಿ ಅಂದ್ರೆ, ಅದೇ ರೀತಿ ತುರುವೇಕೆರೆ ತಾಲೂಕಲ್ಲಿ ತೊರಮಾನಹಳ್ಳಿ ಸೊಸೈಟಿಯನ್ನ ಅದೇ ಒಂದನೇ ಸ್ಥಾನಕ್ಕೆ ತಗೊಂಡು ಹೋಗ್ತಾರೆ ನಮ್ಮ ನಿರ್ದೇಶಕರು ಅಂತಕ್ಕಂಥ ನಂಬಿಕೆಯಿಂದ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಷೇರ್ದಾರನ ಕೈಲಿದೆ, ಮತ್ತೆ ನಿರ್ದೇಶಕರ ಕೈಲಿದೆ, ಇವರಿಬ್ಬರ ಭಾಗ ಸೇರಿಸಿದ್ರೆ ಸೆಕ್ರೆಟರಿ ಕೈಲೈತಿ, ಐತಲ್ವರ? ಈ ಮೂರು ಜನ ಪಿಲ್ಲರ್ಗಳು ಈ ಸಹಕಾರ ಸಂಘವನ್ನ ಪ್ರಥಮ ಸ್ಥಾನಕ್ಕೆ, ತುರುವೇಕೆರೆಯಲ್ಲಿ ಪ್ರಥಮ ಸ್ಥಾನಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಇವರಲ್ಲಿದೆ. ಅದನ್ನ ಭಗವಂತ ಕರುಣಿಸ್ಲಿ. ಅದನ್ನ ಅವರು ನೋಡಿ, ಇವರು ಕೂತ್ಕೊಂಡು ನಿಮ್ಮನ್ನು ನೋಡ್ತಾ ಇದ್ದಾರೆ, ನೀವು ಇವ್ರನ್ನ ನೋಡ್ತಾ ಇದ್ದೀರಿ. ಇವರಿಬ್ಬರ ಸಹಕಾರ. ಇಲ್ಲಿ ನಾನು ಎಂಬುದು ಅಹಂಕಾರ, ನಾವು ಎಂಬುದು ಸಹಕಾರ. ಗೊತ್ತಾಯ್ತ್ರಲ್ಲ? ಇಲ್ಲಿ ನಾನು ಅನ್ನೋರು ಕಳೆದೋಗ್ತಾರೆ. ಇದು ಚೆನ್ನಾಗಿ ಜ್ಞಾಪಕ ಇಟ್ಕೋಬೇಕು. ಅಧಿಕಾರ ಸಿಕ್ತು ಅಂತ ನಾನು ಅಂತ ಯಾರಂತಾರೆ, ಇಲ್ಲಿ ಕಳೆದೋಗ್ತಾರೆ. ಇಲ್ಲಿ ನಾವು ಅಂತ ಯಾರಂತಾರೆ, ಅವರು ಬೆಳೀತಾರೆ. ಕಳಿಯಕ್ಕೂ ಬೆಳೆಯಕ್ಕೂ ಎರಡೇ ಮಾತು, ನಾನು ನಾವು. ಇದನ್ನ ಅರ್ಥ ಮಾಡ್ಕೊಂಡು ಈ ಏನ್ ನಿರ್ದೇಶಕರಿದ್ದಾರೆ ಇವರು ಷೇರುದಾರರಿಗೆ ಗೌರವ ಕೊಟ್ಕೊಂಡು ಸಾಲಗಾರರನ್ನ ಬಹಳ ಎಚ್ಚರಿಕೆಯಿಂದ ಸಾಲ ಕೊಡೋದು ವಸೂಲಿ ಮಾಡೋದು ಮಾಡ್ಕೊಂಡು ಈ ಸಹಕಾರ ಸಂಘವನ್ನ ತುರುವೇಕೆರೆ ತಾಲೂಕಲ್ಲಿ ಒಂದನೇ ಸ್ಥಾನಕ್ಕೆ ತಗೊಂಡೋಗ್ತಾರೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎರಡನೇದಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೇವೆ. ಹಾಗಾಗಿ ಈ ಈ ಸಮಾರಂಭ
ಕಾವ್ಯ ಪುನೀತ್ ಗಂಗನಹಳ್ಳಿ.
ದಯಾನಂದ ಮಾಚಪ್ನಟ್ಟಿ.
ಎಲ್ಲ ನಿರ್ದೇಶಕರಿಗೂ ಹಾಗೂ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಪಂಚಣ್ಣವ್ರಿಗೂ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀರಾಮವ್ರಿಗೂ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಈ ಒಂದು ವಿ ಎಸ್ ಎಸ್ ಎನ್ನ ಷೇರುದಾರರು ಮತ್ತು ಈ ಒಂದು ಸಂ ಈ ಒಂದು ಏನು ನಿರ್ದೇಶಕರ ಅಭಿಮಾನಿಗಳೇ ಮತ್ತು ನಮಗೂ ಕೂಡ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸಕ್ಕೆ ಚಿರಋಣಿ. ಹಾಗೂ ನಮ್ಮ ಪತ್ರಕರ್ತ ಮಿತ್ರರಲ್ಲಿ ಒಂದು ಮನವಿ, ಖಂಡಿತವಾಗ್ಲೂ ನಮಗೆ ಯಾವುದೇ ಥರದ ಒಂದು ಇದಿಲ್ಲ. ನಾವು ಎಲ್ಲ ಇಪ್ಪತ್ನಾಲ್ಕು ಸೊಸೈಟಿಗೂ ಒಂದೇ ಥರ ಅಂತ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಕೆಲವೊಂದು ಸಂದರ್ಭದಲ್ಲಿ ಸಣ್ಣ ಪುಟ್ಟ ಎಣ್ಕೊಡ್ರಾಗ್ತವೆ. ನಮ್ಮ ಇದೇ ಸೊಸೈಟಿ ಬಗ್ಗೆ ಕೆಲವರು ನಮ್ಮ ಪಿಗ್ನಿ ದುಡ್ಡು ಎಫ್ ಡಿ ದುಡ್ಡು ಕೊಟ್ಟಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಪಾಪ ಆಪಾದನೆ ಮಾಡಿದ್ರು ಈ ಹಿಂದೆ. ಖಂಡಿತವಾಗ್ಲೂ ಈ ಸೊಸೈಟಿನಲ್ಲಿ ಅವ್ರದ್ದೇ ಎಫ್ ಡಿ ಇದೆ ಹೊರಗಡೆ. ಆ ದುಡ್ಡನ್ನು ಏನಾಗಿದೆ ಅಂದರೆ, ನಾನೇ ಎಫ್ ಡಿನ ಬೇರೆ ಬೇರೆಯವ್ರಿಗೆ ಸಾಲ ಕೊಡಿಸೋದು, ನನ್ನ ಎಫ್ ಡಿ ಎಫ್ ಡಿ ದುಡ್ಡು ಬಂದು ಡಿಮ್ಯಾಂಡ್ ಮಾಡೋದು, ಹಿಂಗೆಲ್ಲ ಸಣ್ಣ ಪುಟ್ಟ ತೊಂದರೆ ಕೊಟ್ಟರು. ಅದು ಈಗ ಇನ್ನೇನು ಕೆಲವೇ ದಿನಗಳಲ್ಲಿ ಬಗೆಹರಿದೋಗುತ್ತೆ.
ಅಲ್ಲಲ್ಲ, ಪಿ ಪಿಗ್ಮಿ ಪಿಗ್ಮಿ ಸಾಲ ತಗೊಂಡ್ರೆ ಕಟ್ಟಬೇಡಿ ಅಂತ ಹೇಳಿರಲ್ಲ.
ಅಲ್ಲ, ಇರ್ಲಿ ಬಿಡಿ, ಅದಷ್ಟೇ.
ಹ್ಞೂ
ಅದರ ಒಂದು ಕೆಲವೇ ದಿನಗಳಲ್ಲಿ ಆ ಏನಿದೆ ಎಫ್ ಡಿದು ಏನಿದೆ ಸಮಸ್ಯೆಗಳು ಇನ್ನು ಒಂದು ಎರಡು ಮೂರು ತಿಂಗಳೊಳಗೆ ಖಂಡಿತವಾಗ್ಲೂ ಬಗೆಹರಿಯುತ್ತೆ. ಮುಂದಿನ ದಿನಗಳಲ್ಲಿ ಈ ಒಂದು ಬೋರ್ಡ್ ಏನಿದೆ ಪ್ರಾಮಾಣಿಕವಾಗಿ ಸರ್ವಿಸ್ ಮಾಡ್ತಾರೆ ಅಂತ ಹೇಳಿ ಮತ್ತು ಅವ್ರ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಉತ್ತಮವಾದ ಸೇವೆ ಸಲ್ಲಿಸಿ ಅಂತ ಕೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ನಿಯಮಿತ ಈ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ನನ್ನ ಗಣ್ಯ ವ್ಯಕ್ತಿಗಳಿಗೂ ಅಲ್ಲಿ ಹಾಗೂ ಈ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಸರ್ವ ಸದಸ್ಯರುಗಳಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ನಾನು ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡಲ್ಲ, ಒಂದು ನಾಲ್ಕು ವಿಚಾರ ಹೇಳ್ತೀನಿ. ನಾ ಮಾಜಿ ಡೈರೆಕ್ಟರ್ ಬಗ್ಗೆ ನಾನು ಮಾತಾಡ್ತಿರಲ್ಲ, ಅವ್ರು ಅಪಪ್ರಚಾರ ಮಾಡಿ ಪುಕಾರ ಮಾಡೋಗಿರತ್ತ ನಾನು ಹೇಳ್ತೀನಿ. ನಾವು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಅಧಿಕಾರಕ್ಕೆ ಬಂದು ನಿಮ್ಮ ಆಶೀರ್ವಾದದಿಂದ ನಾವು ಬಂದ ಮೇಲೆ ಅವ್ರ ಕೆ ಸಿ ಸಿ ಸಾಲ ಒಂದು ಕೋಟಿ ಎಪ್ಪತ್ತೊಂದು ಲಕ್ಷ ಇತ್ತು ಅಷ್ಟೇ, ಅದ್ರ ಮೇಲೆ ಇರಲಿಲ್ಲ. ನಾವು ಬಂದ ನಂತರ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕಕ್ಕೆ ನಾಲ್ಕು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಅದನ್ನ ಕೆ ಸಿ ಸಿ ಸಾಲಕ್ಕೆ ತಗೊಂಡು ಹೋಗಿದ್ದೀವಿ. ಅದರಲ್ಲಿ ಎರಡು ಕೋಟಿ ಮೂವತ್ತೇಳು ಲಕ್ಷವನ್ನು ಹೆಚ್ಚುವರಿ ಮಾಡಿಕೊಟ್ಟಿದ್ದೀವಿ. ಇವತ್ತು ನಾವು ಮಾಡಿಕೊಟ್ಟಿದ್ರೆ ತೊರಮಾವನಹಳ್ಳಿ, ತುರುವೇಕೆರೆ ತಾಲೂಕು ತೊರಮಾವನಹಳ್ಳಿ ಸೊಸೈಟಿ ನಂಬರ್ ಒನ್, ಇನ್ನೆಲ್ಲೂ ಕೊಟ್ಟಿಲ್ಲ. ಬೇರೆ ಸೊಸೈಟಿಲಿ ಕೆ ಸಿ ಸಿ ಸಾಲ ಮನ್ನಾದ್ದು, ಸಿದ್ದರಾಮಯ್ಯ ಕಾಲದ ಮನ್ನಾದ್ದು ಕೆಲವು ಸೊಸೈಟಿಲಿ ಇನ್ನೂರು ಮುನ್ನೂರು ಕೇಸ್ಗಳಿದ್ದಾವೆ, ರಿನ್ಯೂವಲ್ ಆಗಿಲ್ಲ. ನಮ್ಮ ಸಿದ್ದಣ್ಣನ ಆಶೀರ್ವಾದದಿಂದ ನಮ್ಮ ವಿಜಯ್ ಕುಮಾರ್ ಸೇರಿ ಪಾಪ ಅವ್ರ ಚಪ್ಪಲಿ ಹರ್ಸಿದ್ದಾರೆ ರಾಜಣ್ಣ ಅವ್ರು ಮಾಡೋ ಕೆಲಸ ಬಿಟ್ಟು ಹೋಗಿ ಅವ್ರು ನಮಸ್ಕಾರ ಹೊಡೆದು ಅವ್ರ ಸಾಧನೆ ಹೆಚ್ಚು ಆತ. ಒಂದು ಕೇಸಿಂದ ಸಾಲ ಕೊಟ್ಟಿದ್ದೀವಿ, ಎರಡು ಕೋಟಿ ಮೂವತ್ತೇಳು ಲಕ್ಷ ರೂಪಾಯಿ ಹೆಚ್ಚುವರಿ ಮಾಡಿಕೊಟ್ಟಿದ್ದೀವಿ ನಾವು. ಮತ್ತು ಪಿಗ್ನಿ ಲೋನು ಒಂದು ತೊಂಬತ್ತಿತ್ತು, ಐದು ಎಫ್ ಡಿ ಬಾಂಡು ಒಂದು ತೊಂಬತ್ತಿತ್ತು ಅವರ ಅಧಿಕಾರದಲ್ಲಿ.
ಎಫ್ ಡಿ
ನಾವಿದ್ದಾಗ ಮೂರು ಕೋಟಿ ಹತ್ತು ಲಕ್ಷ, ಟೋಟಲ್ಲು ಒಂದು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿನ ಹೆಚ್ಚುವರಿ ಹಾಕಿ ಇಟ್ಟಿದ್ದಾರೆ. ನಮ್ಮ ನಂಬಿಕೆ ಮೇಲೆ ಜನ ಇಟ್ಟಿದ್ದೀರ, ನೀವು ಇಟ್ಟಿದ್ದೀರಾ, ನಾವು ನಿಮ್ಗೆ ವಾಪಸ್ ಕೊಡಬೇಕು. ಆಮೇಲೆ ಹೊಸ ಸೇರು, ಹೊಸ ಹೊಸದು ಮುನ್ನೂರು ಮುನ್ನೂರು ಜನಕ್ಕೆ ಲೋನ್ ಕೊಟ್ಟಿದ್ದೀವಿ. ಫಸ್ಟ್ ನೀವೇ ಮಾಡ್ಬೇಕಾಯ್ತು, ಕೈ ಕಟ್ಟಿಗೆ ನಿಂತ್ಕೊಂಬೇಕಾಯ್ತು, ಅಣ್ಣ ನಂಗೆ ಮಾಡಿಕೊಡಿ ಇಪ್ಪತ್ತೈದು ಸಾವಿರ ಮಾಡಿಕೊಡಿ ಅಂತ ಸುತ್ತಬೇಕಾಯ್ತು.
ಶೇರ್ ಹಾಕಕ್ಕೆ ಶೇರ್ ಕಣಕಯ್ಯ.
ಶೇರ್ ಹಾಕಕ್ಕೆ ನಾವು ಯಾವುದೇ ಥರ ಲೀಡ್ರು ಪಾಡ್ರು ಏನು ಇಲ್ಲದೆ ಯಾರು ಬೇಕಾದ್ರೂ ಬಂದು ಶೇರ್ ಹಾಕಿದ್ದೀವಿ, ಯಾರು ಬೇಕಾದ್ರೂ ಬಂದು ಕೊಟ್ಟಿದ್ದೀವಿ. ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಅಂತ ಯಾರಿಗೂ ಹೇಳ್ತಿಲ್ಲ. ದುಡ್ಡು ಅನೌನ್ಸ್ ಮಾಡ್ಬೇಕಾದ್ರು ಅಷ್ಟೇ, ಕುಮಾರಣ್ಣ ಹೇಳ್ರಿ ಮಾಡ್ತೀವಿ, ಉಮೇಶಣ್ಣ ಹೇಳ್ರಿ ಮಾಡ್ತೀವಿ, ಇವ್ರು ಹೇಳ್ತೀವಿ ಮಾಡ್ತೀವಿಲ್ಲ. ಹೆಚ್ಚುವರಿ ಜ ಇದು ಜಮೀನು ಯಾರ್ದಿದೆ ಅವ್ರಿಗೆಲ್ಲ ಮ್ಯಾಕ್ಸಿಮಮ್ ಮಾಡಿಕೊಟ್ಟಿದ್ದೀವಿ. ಇನ್ನೆಲ್ಲ ಒಂದು ಇಪ್ಪತ್ತು ಪರ್ಸೆಂಟ್ ಇರ್ಬೋದು ಅಷ್ಟೇ, ನಾವು ಹೆಚ್ಚುವರಿ ಮಾಡಿದ್ರೆ ಒಂದು ಇಪ್ಪತ್ತು ಪರ್ಸೆಂಟ್ ಇರ್ಬೋದು ಮ್ಯಾಕ್ಸಿಮಮ್. ತಾರತಮ್ಯ ಇದೆ, ನಮ್ಗೆ ಓಟ್ ಹಾಕ್ತಾರೆ ಓಟ್ ಹಾಕ್ತಾರೆ ಎಲ್ಲರಿಗೂ ಸಾಮೂಹಿಕವಾಗಿ ಮಾಡಿಕೊಟ್ಟಿದ್ದೀವಿ, ಆಯ್ತಾ? ಆಮೇಲೆ ಜನರಲ್ ಬಾಡಿ ಮೀಟಿಂಗಲ್ಲಿ ನಾನು ಹೇಳ್ತಿರಲ್ಲ, ಅವರು ಪುಕಾರ ಮಾಡಿದ್ ಕೇಳ್ತೀನಿ, ನಾನು ಹಂಗೆಲ್ಲ ಒಬ್ಬರ ಬಗ್ಗೆ ಆಪಾದನೆ ಒರ್ಸಲ್ಲ, ಅವ್ರು ಹೇಳಿರೋದಕ್ಕೆ ನಾನು ಹೇಳ್ತಾ ಇರೋದು, ಅಲ್ರಿ ಹೇಳ್ತಿರಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕು ಜನರಲ್ ಬಾಡಿಲಿ ಬಂದು ಸುಮ್ಮನೆ ಗಲಾಟೆ ಮಾಡಿದ್ರು ನಮಗೆ. ನಾವು ಮೂರು ಕೋಟಿ ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷ ಜನಕ್ಕೆ ಪಿಗ್ನಿ ಲೋನ್ ಕೊಟ್ಟಿದ್ದೀವಿ. ಯಾವ್ದು ಕೊಟ್ಟಿದ್ದೀವಿ? ನೀವು ಕೊಟ್ಟಿರೋ ಎಫ್ ಟಿ ದುಡ್ಡು ನಾವು ಕೊಟ್ಟಿದ್ದೀವಿ, ಆಯ್ತಾ? ನೀವು ಬಂದ್ಬಿಟ್ಟು ಸೊಸೈಟಿ ನೀವು ಬರೋದಾರು ಬಂದು ಅಧಿಕಾರ ಮಾಡಿ, ನಾವು ಬೇಡ ಅಂದಿಲ್ಲ. ನೀನು ಹತ್ತು ವರ್ಷ ಡೈರೆಕ್ಟಾಗಿ D C C bank direct ಆಗಿ ಸುಮಾರು ಐವತ್ತು ಅರವತ್ತು ವರ್ಷ ಆಯ್ತು ಈ ಸೊಸೈಟಿ ಉದ್ಘಾಟನೆ ಆಗಿ. ಅವತ್ತಿಂದ ಇವತ್ತವರೆಗೆ ಒಂದು ಕೋಟಿ ಎಪ್ಪತ್ತು ಲಕ್ಷ ನೀವು ಕೆ ಸಿ ಸಾಲ ಕೊಡ್ಸಿರೋದು. ನಾವು ಐದು ವರ್ಷದಲ್ಲಿ ಎರಡು ಕೋಟಿ ಮೂವತ್ತೈದು ಲಕ್ಷ ಕೊಡ್ಸಿದ್ದೀವಲ್ಲ, ನೀವೇ ಯೋಚನೆ ಮಾಡಿ. ಇಂಥ ನಾವು ಒಳ್ಳೆ ಆಡಳಿತ ಮಾಡಿದ್ರೆ ನೀನು ನೋಡಿ ಹೊಟ್ಟೆ ಉರಿ ತಡಿಲಾರ್ದೆ ಯಾರು ಅಲ್ಲ, ಇಬ್ಬರೇ ಮಾಡಿದಾರೆ ಅಪಪ್ರಚಾರ. ಓಪನ್ ಆಗಿ ಹೇಳ್ತೀನಿ ನಾನು. ಸನ್ಮಾನ್ಯ ನಮ್ಮ ಯೋಗಣ್ಣವರು ಮತ್ತು ನಮ್ಮ ದೇವರಾಜಣ್ಣವರು ಬಂದು ಏನು ಮಾಡಿದ್ರು, ಏಯ್ ಎಷ್ಟು ದುಡ್ಡೆಲ್ಲ ತಿಂದ್ಬಿಟ್ಟಾರೆ, ಏನಿಲ್ಲ ಸೊಸೈಟಿ ದಿವಾಳಿ ಆಗ್ಬಿಟ್ಟೈತಿ ಅಂತೇಳಿ ಇದೇ ಜನರಲ್ ಬಾಡಿ ಮೀಟಿಂಗ್ ಮಾಡಿದ್ರು. ನಮ್ಮ ಮೇಲೆ ಅಪವಾದ ಹೊರ್ಸೋಕೆ. ಅವತ್ತು ನಾವಿರೋ ನಿಜಾಂಶ ಹೇಳ್ದು ಎಲ್ಲೂ ಆಗಿಲ್ಲ, ನಾವು ಜನಕ್ಕೆ ಕೊಟ್ಟಿದ್ದೀವಿ. ಯಾರಿಗೆ ಕೊಟ್ಟಿದ್ದೀವಿ? ನಮ್ಮ ವ್ಯಾಪ್ತಿ ಮೀರಿ ಕೊಟ್ಟಿಲ್ಲ, ನಮ್ಮ ರೈತರಿಗೆ ಕೊಟ್ಟಿದ್ದೀವಿ. ಇಲ್ಲೇ ನಮ್ಮ ಸೂತ್ ಹತ್ತಳ್ಳಿ ಜನ ಕೊಟ್ಟಿದ್ದೀವಿ ನಾವು. ಏನೋ ಸಹಕಾರ ಸಂಘದಲ್ಲಿ ಸಣ್ಣ ಪುಟ್ಟರು ಸಹಾಯ ಮಾಡೋಕ್ಕಿರೋದು ಸಹಕಾರ ಸಂಘ, ದೊಡ್ಡ ಶ್ರೀಮಂತರಿಗೆಲ್ಲ ಮಾಡೋಕ್ಕಲ್ಲ. ಒಂದು ಲಕ್ಷ ದುಡ್ಡು ಕೊಟ್ಟು ಒಂದು ಸೀಮೆ ಹಸು ತಂದರೆ ಹೆಂಗೆ ಜೀವನ ಮಾಡ್ತಾರೆ ಅವ್ರು, ನಮ್ಮ ದುಡ್ಡು ಕಟ್ತಾರೆ ಅಂತಾರೆ ನಾವು ಕೊಟ್ಟಿದ್ದೀವಿ. ಕೋವಿಡ್ ಬಂತು, ನುಸಿರುವಾಗ ಬಂತು, ಕಟ್ಟೋಕ್ಕಾಗಲಿಲ್ಲ. ಈಗ ಕಟ್ತಾರೆ, ಕಟ್ಟಿಸಿ ಅಂತೀವಿ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಯಾರ್ಯಾರು ತಗೊಂಡಿದ್ರೆ ಪಿಗ್ನೋಳ ದಯವಿಟ್ಟು ರಿನ್ಯೂವಲ್ ಮಾಡಿ, ರಿನ್ಯೂವಲ್ ಮಾಡ್ಕೊಳ್ಳಿ, ಮತ್ತೆ ಕೊಡ್ತೀವಿ, ಯಾರಿಗೂ ಕೊಡಲ್ಲ ಅಂತಲ್ಲ. ಹೆಚ್ಚಿನದಾಗಿ ಫಂಡು ಹಾಕ್ಕಂತೀವಿ ನಾವೇ, ಏನು ಅದ್ರ ಬಗ್ಗೆ ಏನು ಹೆದರಬೇಡಿ. ಸೊಸೈಟಿ ಯಾವ ಕಾರಣಕ್ಕೂ ದಿವಾಳಿ ಆಗಲ್ಲ, ಯಾವ ಇದಕ್ಕೂ ಆಗಲ್ಲ. ಎಲ್ಲರೂ ಯಾರು ಪಿಗ್ನೋಳ ತಂದ್ರೆ ಎಲ್ಲ ಕಟ್ಟಿ ಸಮವಾಗಿ ಎಲ್ಲರಿಗೂ ಕೊಡ್ತೀವಿ.
ನಮ್ಮ ಜವಾಬ್ದಾರಿ ವಹಿಸಿದ್ರೆ ಅದನ್ನ ಮುಂದುವರಿಸ್ಕೊಂಡು ಭಾಳ ನೀಟಾಗಿ ನಡ್ಕೊಂಡು ಹೋಗ್ತೀರಿ ಅಂತ.
ಜೀರೋ ಪರ್ಸೆಂಟ್ ಬಡ್ಡಿ. ನಮ್ಮ ಬಾಡಿಲಿ ನಾವು ಎಂಟು ಜನ ಡೈರೆಕ್ಟ್ ಇದ್ದೀವಿ, ಒಂದು ಲಕ್ಷ ರೂಪಾಯಿ ಮೇಲೆ ಯಾರೂ ತಗೊಂಡಿಲ್ಲ. ಒಂದು ಲಕ್ಷ ರೂಪಾಯಿ ಮೇಲೆ ನಾವು ಯಾರು ತಗೊಂಡಿಲ್ಲ. ನೀವು ಪುಣ್ಯಾತ್ಮ ಒಬ್ಬನೇ ಹನ್ನೆರಡು ಲಕ್ಷ ತಗೊಂಡಿದ್ಯಾ?
ಹೆಂಗ್ ಕೊಟ್ರಿ?
ನಾವೆಲ್ಲ ಕೊಟ್ಟಿದ್ದು, ಅವ್ರ ಬಾಡಿಲಿ ತಗೊಂಡಿದ್ರು, ಅವ್ರ ಅಧ್ಯಕ್ಷರ ಬಾಡಿಲಿ ತಗೊಂಡಿದ್ರು.
ಅವ್ರ ಬಡ್ಡಿ
ಇದೇ ನಮ್ಮ ಉಮೇಶಣ್ಣ ಮೂವತ್ತೈದು ಜಮೀನು ಐತೆ, ಅವನು ತನವಾದಾಯ್ತು, ಅವನೇ ಮಾಡ್ದ ಪಿಗ್ನೋಳ ತಗೊಂಡು ಹೋದ ದಡ್ಡ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಕಟ್ಟಕ್ಕೆ. ಅವ್ರಿಗೂ ನಮಗೂ ಹೆಂಗಿದೆ ನೋಡಿ ಡಿಫ್ರೆನ್ಸ್. ಅಪವಾದ ಮಾಡಿರೋರು ಅವರು, ಸುಮ್ಮನೆ ಅಪರ ಪ್ರಚಾರ ನಮ್ಮ ಮೇಲೆ ಮಾಡಿ. ಆಮೇಲೆ ನಿಮ್ಗೆ ಇನ್ನೂ ಒಂದು ಹೇಳ್ತೀನಿ, ನೀವೆಲ್ಲರೂ ಮನೆ ಕಟ್ಟಿದಿರಾ, ಒಂದು ಚದುರಕ್ಕೆ ಎಷ್ಟು ಖರ್ಚಾಗುತ್ತೆ ಎಲ್ಲ ನಿಮಗೆ ಗೊತ್ತು. ಈ ಬಿಲ್ಡಿಂಗ್ ಕಟ್ಟಿರೋದು ಮೇಲ್ಕೆ ನಾಲ್ಕು ಚದರ ಇದೆ. ನೀವೇ ಒಬ್ಬ ಇಂಜಿನಿಯರ್ ಕರ್ಸ್ ಕರ್ಕೊಂಬಂದು ಎಸ್ಟಿಮೇಟ್ ಹಾಕಿದ್ರೆ ಸುಮಾರು ಎಂಟು ಲಕ್ಷ ಆಗ್ಬೋದು ಅಷ್ಟೇ. ಎಂಟು ಲಕ್ಷ ರೂಪಾಯಿ ಮೇಲೆ ಆಗಲ್ಲ.
ಒಂಬತ್ತನೇ.
ಹತ್ತನೇ ಹಾಕಿ ಹದಿನೆಂಟೂವರೆ ಲಕ್ಷ ರೂಪಾಯಿ ಬಿಲ್ ಮಾಡ್ಸ್ಕೊಂಡು ಹೋಯ್ದ್ರಲ್ಲ ಈ ಸೊಸೆ, ಹದಿನೆಂಟೂವರೆ ಲಕ್ಷ ಬಿಲ್ ಮಾಡ್ಸ್ಕೊಂಡು ಹೋಯ್ದ್ರಲ್ಲ ಈ ಸೊಸೈಟಿ ಉದ್ಧಾರ ಮಾಡಿದ್ರ ನೀಗಿದ್ರ ಹೇಳಿ.
ಅಲ್ಲೆಲ್ಲ ಅದಕ್ಕೊಂದು ಅದಕ್ಕೊಂದು ಕ್ಲಾರಿಫಿಕೇಶನ್ ಮೊದಲೇ ಕೊಡ್ತೀನಿ ಅಲ್ಲ.
ನಿಮಿಷ ಹೇಳ್ತೀವಿ ಲಕ್ಷ ತಗೊಂಡಿದ್ದಾರೆ. ನಾವು ನಮ್ಮ ಬಾಡಿಲಿ ಐದು ವರ್ಷದಲ್ಲಿ ನಾವು ಜನಗಳಿಗೆ ನಿಮ್ಮ ಋಣ ತೀರ್ಸಿದ್ದೀವಿ ಹೊರತು ನಾವು ಹತ್ತು ರೂಪಾಯಿ ತಗೊಂಡೋ ಇಲ್ಲ, ನಾವು ಎರಡು ಲಕ್ಷ ಲೋನ್ ಒಬ್ರು ಡೈರೆಕ್ಟ್ ತಗೊಂಡಿಲ್ಲ. ಏನು ಎಲೆಕ್ಷನ್ನಿಗೆ ಬರ್ಬೇಕಾ ನೀನು ಇಲ್ಲಿ ಎದ್ರಿಕೊಂಡು ಇದೆಲ್ಲ ಹಗರಣ ಮಾಡಿ ಶೇರ್ ರಜಾ ಮಾಡ್ಕೊಂಡು ಹೋದೆ. ಶೇರ್ ರಜಾ ಮಾಡ್ಕೊಂಡು ಹೋಗಿ ತಿರ್ಗಿ ಯಾಕೆ ಬಂದೆ? ಇಲ್ಲೇ ಫೈಟ್ ಮಾಡ್ಬೇಕಾಯ್ತು ಅಲ್ಲರಾ? ಸುಮ್ಮನೆ ಹೋಗ್ಬಿಟ್ಟು ನಮಗೆ ನಮ್ಮ ಭಾಗದಲ್ಲಿ ಎಲ್ಲ ನನ್ನ ಅವ್ರನ್ನ ಬಾಡ್ಯರು ಸೋಲಿಸ್ಬೇಕು, ನೀವು ಬರ್ರಿ ಬರ್ರಿ ಅಂತ ನಾವು ಕರೀತಾ ಇದ್ದೀವಿ, ಕರೀತಾವ್ರೆ, ಅದಕ್ಕೆ ನಾವು ಚುನಾವಣೆ ಬಂದಿದ್ದೀವಿ ಅಂತ ಅಲ್ಲಿ ಅಪರ ಪ್ರಚಾರ ಯಾಕೆ ಮಾಡಿರಿ? ನಾವಂತೂ ಮಾಡಿಲ್ಲ. ನಾವು.